ಉಡುಪಿ ನಗರ ವ್ಯಾಪ್ತಿಯಲ್ಲಿರುವ ಆಯಾ ಆಟೋ ನಿಲ್ದಾಣಗಳಲ್ಲಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಗರದ ಯಾವುದೇ ನಿಲ್ದಾಣದ ಆಟೋ ಚಾಲಕರಿಗೆ ಬಾಡಿಗೆ ಮಾಡಲು ಅವಕಾಶ ಕಲ್ಪಿಸಿ ಉಡುಪಿ ನಗರ ನಿಲ್ದಾಣಗಳ ಚಾಲಕರ ಮತ್ತು ಮಾಲಕರ ಒಕ್ಕೂಟ ಒಮ್ಮತದ ನಿರ್ಧಾರವನ್ನು ಕೈಗೊಂಡಿದೆ. ಬನ್ನಂಜೆ ನಾರಾಯಣಗುರು ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಉಡುಪಿ ನಗರ ನಿಲ್ದಾಣಗಳ ಚಾಲಕರ ಮತ್ತು ಮಾಲಕರ ಒಕ್ಕೂಟದ ಪದಾಧಿಕಾರಿಗಳು ಭಾಗವಹಿಸಿ ಈ ಕುರಿತು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಈ ಹಿಂದೆ ಕೆಲವೊಂದು ಆಟೋ ಚಾಲಕರ ಮಧ್ಯೆ ನಡೆದ ಗಲಾಟೆಗಳಿಂದಾಗಿ ಎಲ್ಲ ಆಟೋ ಚಾಲಕರಿಗೆ ಸಮಸ್ಯೆ ಉಂಟಾಗಿತ್ತು. ಅಲ್ಲದೆ ಪೊಲೀಸ್ ಕೇಸ್ಗಳಿಂದ ಆಟೋ ಚಾಲಕರಿಗೆ ತುಂಬಾ ತೊಂದರೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಸಭೆ ನಡೆಸಿದ ಉಡುಪಿ ನಗರ ವ್ಯಾಪ್ತಿಯ ಆಟೋ ಚಾಲಕರು ಈ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಬಳಿಕ ಕಾಲ್ನಡಿಗೆಯಲ್ಲಿ ಎಸ್ಪಿ ಕಚೇರಿಯವರೆಗೆ ರಿಕ್ಷಾ ಚಾಲಕರು ತೆರಳಿ ಮನವಿಯನ್ನ ಸಲ್ಲಿಸಿದ್ರು. ಮನವಿ ಸ್ವೀಕರಿಸಿ ಎಸ್ಪಿ ಹರಿರಾಮ್ ಶಂಕರ್ ಮಾತನಾಡಿ, ರಿಕ್ಷಾ ಚಾಲಕರ ಬಹುತೇಕ ಸಮಸ್ಯೆಯನ್ನ ಬಗೆಹರಿಸುವಂತೆ ಮಾಹಿತಿಯನ್ನು ನೀಡಿದ್ದಾರೆ.
ಚಾಲಕರು ಈಗ ಈಗಾಗಲೇ ಪರ್ಮಿಟ್ ಪಡೆದು ಬಂದ್ ಬಂದಿದ್ದಾರೆ. ನಲ್ವತ್ತು ರೂಪಾಯಿ ಬಾಡಿಗೆಗೆ ಇವರು ಸುತ್ತಾಗಿ ಹೋಗಿ ಐ ಅರವತ್ತು ರೂಪಾಯಿ ತಗೊಳ್ತಾರೆ. ಅದು ನೂರೈವತ್ತು, ಇನ್ನೂರು. ಅದು ಹೊರ ರಾಜ್ಯ. ಮೊನ್ನೆ ಒಬ್ಬ ಹೋಗ್ತಾನೆ ಇಲ್ಲಿಂದ ಮಲ್ಪೆಗೆ ಆಗೋದು ನೂರು ರೂಪಾಯಿ, ಅವ ಇನ್ನೂರೈವತ್ತು ಹೇಳಿದಾರಂತೆ. ಅದು ಹೊರ ಹೊರ ರಾಜ್ಯದಿಂದ ಬಂದ city bus stand, service bus ಎಲ್ಲ ಕಡೆ ಅಲ್ಲೆಲ್ಲಿ ಹೋಟೆಲಲ್ಲಿ, ಲಾಡ್ಜಲ್ಲಿ ಎಲ್ಲಿದೆ ಅಲ್ಲಿ ಮಾಡ್ತಾ ಇದ್ದಾರೆ. ಒಂದು ಚ ಕಾಕಿ ಹಾಕುದಿಲ್ಲ, ಒಂದು ಚಡ್ಡಿ ಬನಿಯನ್ ಹಾಕೊಂಡು ಇಲ್ಲಿ ಮಾಡ್ತಾರೆ. ಹೊರ ದೇಶದಿಂದ ಬಂದವರು ಹೊರ ದೇಶದಿಂದ ಬಂದವರು ಇದು ಉಡುಪಿಯ ರಿಕ್ಷಾ ಚಾಲಕರ ಅಂತ ಹೇಳ್ತಾರೆ. ನಮಗೆ ನಾಚಿಕೆ ಆಗ್ತದೆ. ಬರುವುದು ಯಾರಿಗೆ? ಸಿಟಿ ಬಸ್ ಸ್ಟ್ಯಾಂಡ್ ರಿಕ್ಷಾದವರು. ಅಂದ್ರೆ ಅಲ್ಲಿ ಹೊರ ರಾಜ್ಯದಿಂದ ಬಂದವರು ಎಲ್ಲ ಸಿಟಿ ಬಸ್ ಸ್ಟ್ಯಾಂಡ್ ಅಲ್ಲೇ ನಿಲ್ಲುದು, ಈಚೆ ಲಾಡ್ಜ್ ಹತ್ರ ಅಲ್ಲಲ್ಲಿ ನಿಲ್ಲುದು.
ಇನ್ನು ವಾಪಸ್ ಅದನ್ನು ಕೆದಕುದಾಗಲಿ ಅಥವಾ ಹಳೆ ವಿಡಿಯೋಗಳನ್ನ ಮಾಡಿದರೆ ಅದರಲ್ಲಿ ಇನ್ನು ಅರ್ಥ ಇಲ್ಲ. ಮತ್ತು ನಾವು ಇಷ್ಟೊತ್ತು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿದಾಗ ಆಗ್ತದೆ. ದಯವಿಟ್ಟು ಹಿಂದಿದ್ದನ್ನು ಮರೆತು ಬಿಡಿ. ಹಿಂದೆ ಏನೋ ಸರಿಯಾಗಿದೆ, ತಪ್ಪಾಗಿದೆ, ಅದನ್ನು ಮರೆತು ಬಿಟ್ಟು ಇವತ್ತಿಂದಲೇ ನಮ್ಮ ಉಡುಪಿಯಲ್ಲಿ ಒಂದು ಹೊಸ ಒಂದು ಇದನ್ನು ಎಂಥ ತೀರ್ಮಾನವನ್ನು ಇದೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗುವ ಹೊಸ ಒಂದು ಇತಿಹಾಸವನ್ನು ಮಾಡುವ. ದಯವಿಟ್ಟು ಎಲ್ಲರೂ ಒಂದು ಆಲ್ಮೋಸ್ಟ್ ಎಲ್ಲರೂ ಇದಕ್ಕೆ ಒಪ್ಪಿಕೊಂಡ ಥರ ಇದೆ. ಇದನ್ನು ನೀವು ಮುಂದುವರ್ಸ್ಕೊಂಡು ನೀವು ಕಾನೂನುಬದ್ಧವಾಗಿ ಏನು ಮಾಡಲಿಕ್ಕೆ ಉಂಟು ಅಂತಂದ್ರೆ ನಿಮ್ಮ ಇದರ ಪ್ರಕಾರ ಅದನ್ನು ಒಂದು ಮಾಡಿಕೊಂಡು ಎಲ್ಲರಿಗೆ ಒಂದು ಇದನ್ನು ಸರ್ಕ್ಯುಲೇಟ್ ಮಾಡಿ.